ನಮಸ್ಕಾರ ಅಕ್ಕ ತಂಗಿಯರೇ, Bhaktis Kitchenಗೆ ಸ್ವಾಗತ. ಈ ದಿನ ನಾನು ದಿಡೀರಾಗಿ egg rice ಯಾವ ರೀತಿ ಮಾಡೋದಂತಂದು ಹೇಳ್ಕೊಡ್ತೀನಿ. ಎಗ್ ರೈಸ್ ಮಾಡೋಕೆ ಈಗ ಒಂದು ದಪ್ಪ ತಳದು ಒಂದು ಪಾತ್ರೆ ತಗೊಂಡನ್ರಿ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕಿದಷ್ಟು ಎಗ್ ರೈಸ್ ಚೆನ್ನಾಗಿ ಬರ್ತೈತಿ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ರಿ. ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ ನಂತರ ಮೊದಲು ಹಸಿಮೆಣ್ಸಿಕಾಯಿ ಹಾಕ್ಯತನ್ರಿ. ಒಂದೆರಡು ಹಸಿಮೆಣ್ಸಿಕಾಯಿ ಹೆಚ್ಚಿದ್ದು, ಅರ್ಧ ಟೀ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇದನ್ನ ಮನ್ಯಾಗ ಮಾಡ್ಕೊಂಡಿದ್ರಿ. ಇದು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ. ಈಗ ಅಂಗಡಿದು ಯಾವಾಗ ಮಾಡಿಟ್ಟಿರ್ತಾರ ಏನ್ರಿ, ಅದನ್ನು ನಾವು ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ. ಬೇಕಂದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಅದು ಅಲ್ಲ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗತ್ತಿಗೆ ಈರುಳ್ಳಿ ಸಣ್ಣಗೆ ಹೆಚ್ಚು ಮಾಡ್ಕೊಂಡು ನೀರುಳ್ಳಿ ಹಾಕ್ಯತನ್ರಿ. ಇದು ಒಂದು 3 ಈರುಳ್ಳಿ ದೊಡ್ಡವು, 3 ಈರುಳ್ಳಿ ದೊಡ್ಡವು. ಇದನ್ನ ಒಂದು 2-3 ನಿಮಿಷ ಬೇಯಿಸ್ರಿ. ಈರುಳ್ಳಿ ಬೇಗ ಬೇಯ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಹಾಕಿದ್ರೆ ಜಲ್ದಿ ಕಂದು ಬಣ್ಣಕ್ಕೆ ಬೇಯ್ತೈತಿ. ಈಗ ನಾನು ಅಡುಗೆ ಮಾಡುವಾಗ ನಿಮಗೇನಾದರೂ ಒಂದು ಟಿಪ್ಸ್ ಕೊಡ್ತಾ ಇರ್ತೇನೆ. ಅದಕ್ಕೆ ದಯವಿಟ್ಟು ನಾನು ಮಾಡೋ ಮುಂದೆ ಅಡುಗೆನ ಯಾರನ್ನು ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಅದರಿಂದ ನಿಮ್ಗೆ ಮತ್ತೆ ಏನು ಹೇಳಿದರು ಏನು ಮಾಡಿದ್ರು ಅನ್ನೋದು ಇದು ಗೋಜಾಗಬಾರ್ದು. ಅದು ಮುಂದೆ ನಿಮಗೆ ಹೆಲ್ಪ್ ಆಗ್ತತಿ. ಅದಕ್ಕೆ ನಾನು ಸ್ಕಿಪ್ ಮಾಡಬೇಡ್ರಿ, ನೋಡ್ತಾ ಇರ್ರಿ. ಈಗ ಇದು ಬೆಂದಿದೆ. ಇದಕ್ಕೆ ಒಂದು ಅರ್ಧ ಟೊಮೊಟೊ ಇಲ್ಲ ಒಂದು ಟೊಮೊಟೊ ಹಾಕರ್ರಿ. ಅದನ್ನು ಸ್ವಲ್ಪ ಬೇಯಿಸಿ 1-2 ನಿಮಿಷ ಬೇಯಬೇಕು. ಈಗ ಇದು ಬೇಯ್ದತ್ರಿ. ಇದಕ್ಕೊಂದು 1/4 ಟೀ ಸ್ಪೂನ್ ಅರ್ಶಿನ ಪುಡಿ, ಮತ್ತು 1 ಟೀ ಸ್ಪೂನ್ ಗರಂ ಮಸಾಲ, ಮತ್ತು ಒಂದು 2 ಟೀ ಸ್ಪೂನ್ ಖಾರ ಪುಡಿ ಹಾಕಿ ಚೆನ್ನಾಗಿ ಎಣ್ಣೆಯಾಗ ಮಿಕ್ಸ್ ಮಾಡ್ಬೇಕ್ರಿ. ಈ ರೀತಿ ಮಿಕ್ಸ್ ಆಗ್ಬೇಕು. ಇದು ಒಂದು 2 ನಿಮಿಷ ಹಿಂಗೆ ಬಿಸಿ ಮಾಡ್ತಿರ್ಬೇಕು. ಅಷ್ಟೊತ್ತಿಗೆ ನಾನು ಮೊಟ್ಟಿನ ಹೊಡ್ಕೊತೇನೆ ರೀ. ಇದೀಗ ಎಲ್ಲ ಎಣ್ಣೆ ಬಿಟ್ಕೊಂಡತ್ ನೋಡ್ರಿ, ಎಲ್ಲ ಬೆಂದ್ಬಿಟ್ಟು ಎಣ್ಣೆ ಎಲ್ಲ ಬಿಟ್ಕೊಂಡತಿ. ಈಗ ಇದಕ್ಕೆ ಒಂದು 6 ಮೊಟ್ಟೆಯನ್ನು ಹೊಡ್ಕೊಂಡು ಇಟ್ಕೊಂಡೇನ್ರಿ. ಅದನ್ನು ಇದಕ್ಕೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದು ಲೋ ಫ್ಲೇಮ್ನಾಗ ಇಟ್ಕೋಬೇಕ್ರಿ. ಹೈ ಇಟ್ಕೊಂಡ್ರಿ ಅಂದ್ರೆ ಅದು ತಳ ಹಿಡಿತೈತಿ. ಅದಕ್ಕೆ ಸ್ವಲ್ಪ ಅದು ಇದು ಆಗೋವರೆಗೂ, ಬೇಯೋವರೆಗೂ ಮೊಟ್ಟೆ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡು ಕೈ ಆಡ್ತಾ ಇರ್ಬೇಕು. ಈ ರೀತಿ ಕೈ ಆಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಒಂದೊಂದ ಕಡೆ ಒಂದೊಂದ ಕಡೆ ಉಂಡು ಉಂಡೆಯಾಗಿ ನಿಂತ್ಕೊತತ್ರಿ ಅದು. ಇದೀಗ ಎಲ್ಲ ಆಗಕ್ಕೆ ಬಂದತ್ರಿ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಇದಕ್ಕೆ ಮತ್ತು ನಿಮಗೇನಾರ ಮತ್ತೊಂದು ಸ್ವಲ್ಪ ಉಪ್ಪು ಖಾರ ಕಡಿಮೆ ಅನ್ಸಿದ್ರೆ ಈಗ ಹಾಕಿಬಿಟ್ಟು ಮತ್ತು ನೀಟಾಗಿ ಎಲ್ಲ ಕೈ ಆಡ್ಕೊಂಡು ಬಿಡ್ರಿ. ಎಲ್ಲ ಆಗೈತ್ರಿ. ಇದಕ್ಕೊಂದು ಸ್ವಲ್ಪ ಒಂದು ಅರ್ಧ ನಿಂಬೆ ಹಣ್ಣು ಹಿಂಡ್ತೀನಿ. ಇದನ್ನು ಹಿಂಡ್ಬಿಟ್ಟು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಆಮೇಲೆ ಅನ್ನಕ್ಕೆ ನೀಟಾಗೆಲ್ಲ ಕಲಸ್ಕೋಬೇಕ್ರಿ. ಇದು ಈ ಎಗ್ ರೈಸನ್ನು ಮನೆ ಮಾಡ್ಕೊಂಡು ತಿನ್ನೋದ್ರಿಂದನ ಉತ್ತಮ. ಈ ಹೊರ್ಗಡೆ ಏನು ಮಾಡ್ತಾರೆ, ಜಾಸ್ತಿ ಕಲರ್ ಆ ರೀತಿ ಫುಡ್ ಎಲ್ಲ ಮಾಡಿ ಅದನ್ನು ತಿನ್ನೋದ್ರಿಂದ ಫುಡ್ ಇನ್ಫೆಕ್ಷನ್ ಚಾನ್ಸ್ ಜಾಸ್ತಿ ಇರ್ತೈತಿ. ಅದಕ್ಕೆ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ನಾವಂತೂ ಯಾವಾಗಲೂ ಮನ್ಯಾಗ ಮಾಡ್ತೀವಿ. ಆದಷ್ಟು ನೀವು ಮನ್ಯಾಗ ಟ್ರೈ ಮಾಡಿರಿ. ನಾ ಮನೆಗೆ ಏನು ಸಾಮಾನು ಇರ್ತೈತಿ ಅದನ್ನು ಹಾಕಿ ಮಾಡೋ ಹಂಗೆ ತೋರಿಸಿರ್ತೀನಿ ನೋಡಿರಿ. ಬಿಸಿ ಬಿಸಿ egg rice ರೆಡಿ ಆಗೈತಿ. ಇದನ್ನು ನೀವು ಮನ್ಯಾಗ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು.